ನೀವು ಯಾವುದೇ ಒಂದು ದೊಡ್ಡ ಕಂಪನಿಯಲ್ಲಿ ವರ್ಕ್ ಮಾಡ್ತಾ ಇರ್ಬೋದು ಅಥವಾ ಸಣ್ಣ ಪುಟ್ಟ ಕೆಲಸನೇ ನಿಮ್ದಾಗಿರ್ಬೋದು, ಆದರೆ PF ಎಂಬುದು ನಿಮ್ಮಲ್ಲಿ ಇದ್ದೇ ಇದೆ. ಆದರೆ ಈ PF ಅಮೌಂಟನ್ನು ವಿತ್ಡ್ರಾ ಮಾಡಲಿಕ್ಕಾಗಿರ್ಬೋದು ಅಥವಾ ಯಾವುದೇ ಒಂದು ಇನ್ಫಾರ್ಮೇಷನನ್ನು ಅಪ್ಡೇಟ್ ಮಾಡಲಿಕ್ಕೆ EPFO ಅಂದರೆ ಎಂಪ್ಲಾಯೀಸ್ ಪ್ರಾವಿಡೆಂಟ್ ಫಂಡ್ ಆರ್ಗನೈಸೇಷನ್ಗೆ ನಿಮಗೆ ಹೋಗಲೇಬೇಕು. ಹಾಗಾದರೆ ಕೆಲಸಕ್ಕೆ ರಜೆ ಹಾಕಿ ಆರ್ಗನೈಸೇಷನ್ಗೆ ಹೋಗಿ ಫಾರ್ಮ್ ಎಲ್ಲ ಫಿಲ್ ಮಾಡಿ ಲೈನ್ ನಿಂತು ವೆಯ್ಟ್ ಮಾಡಿ ಅಮೌಂಟ್ ಬರುವಾಗ ಯಪ್ಪ, ಈ ರಗಳೆ ಯಾರಿಗೆ ಬೇಕಲ್ವಾ? ಆದರೆ ಇನ್ನು ಮುಂದೆ ಇದು ಯಾವುದೇ ರಗಳೆ ಇಲ್ಲ. ಯಾಕಂದರೆ ನಿಮ್ಮ ಫೋನ್ನಲ್ಲೇ ನೀವು ಅಮೌಂಟನ್ನು ವಿತ್ಡ್ರಾ ಮಾಡ್ಬೋದು ಮತ್ತು ನಿಮ್ಮ ಯಾವುದೇ ಒಂದು ಇನ್ಫಾರ್ಮೇಷನ್ ಆಗಿರ್ಬೋದು ನಿಮ್ಮ ಮನೆಯಲ್ಲೇ ಕೂತು ನಿಮ್ಮ ಫೋನಲ್ಲೇ ಅಪ್ಡೇಟ್ ಕೂಡ ಮಾಡ್ಬೋದು. ಮತ್ತು ಈ PF ಅಮೌಂಟನ್ನು ವಿಡ್ರಾ ಮಾಡಲು ATMನಿಂದ ಹಾಗೂ UPIನಿಂದ ಕೂಡ ಫಂಡನ್ನು ಟ್ರಾನ್ಸ್ಫರ್ ಮಾಡ್ಬೋದು. ಆ್ಯಂಡ್ ಈ PFನಿಂದ ವಿಡ್ರಾ ಮಾಡಿದಂಥ ಅಮೌಂಟ್ ಕೇವಲ 3 ದಿನಗಳಲ್ಲಿ ನಮಗೆ ಸಿಗುತ್ತೆ. ಮತ್ತು UPIನಿಂದ ನಮ್ಮ PF ಅಕೌಂಟ್ನಲ್ಲಿರುವ ಬ್ಯಾಲೆನ್ಸ್ ಚೆಕ್ ಮಾಡ್ಬೋದು, ಫಂಡನ್ನು ಟ್ರಾನ್ಸ್ಫರ್ ಕೂಡ ಮಾಡ್ಬೋದು. ಆದರೆ ಈ ಎಲ್ಲ ಸೌಲಭ್ಯ ನಮಗೆ ಸಿಗೋದು ಈ ಕ್ರೈಟೀರಿಯಾಗಳನ್ನು ಫುಲ್ಫಿಲ್ ಮಾಡಿದರೆ ಮಾತ್ರ. ಮೊದಲನೇದೇನಪ್ಪ ಅಂದರೆ ನಿಮ್ಮ UAN account active ಆಗಿರಬೇಕು. ಈ UAN ಏನಪ್ಪಾ ಅಂದ್ರೆ ಯೂನಿವರ್ಸಲ್ ಅಕೌಂಟ್ ನಂಬರ್. ಇದರ ಜೊತೆ ನಮ್ಮ ಮೊಬೈಲ್ ನಂಬರ್ ಲಿಂಕ್ ಆಗಿರಬೇಕು. ಇದರ ಜೊತೆಗೆ KYC documents ಅನ್ನು ಕೂಡ ನಾವು ಅಪ್ಲೋಡ್ ಮಾಡಿರಬೇಕು. ಆಧಾರ್ ಕಾರ್ಡ್ ಆಗಿರ್ಬೋದು, ಬ್ಯಾಂಕ್ ಅಕೌಂಟ್ ಆಗಿರ್ಬೋದು, ಪಾನ್ ಕಾರ್ಡ್ ಆಗಿರ್ಬೋದು, ಈ ಎಲ್ಲ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಆಗಿರಬೇಕು. ಇದರ ಜೊತೆಗೆ ಒಂದು ಕ್ಯಾನ್ಸಲ್ಡ್ ಚೆಕ್ ಕೂಡ. ಮೊದಲು ನಮಗೆ ರೂಪಾಯಿ 1 ಲಕ್ಷ ತನಕ ವಿಡ್ರಾ ಮಾಡಲು ಆಗ್ತಿತ್ತು. ಆದರೆ ಈಗ ಅದರ ಲಿಮಿಟ್ ಹೆಚ್ಚಾಗಿದೆ. ರೂಪಾಯಿ 5 ಲಕ್ಷ ತನಕ ನಾವು ಅಮೌಂಟನ್ನು ವಿಡ್ರಾ ಮಾಡ್ಬೋದು, ಅದು ಕೂಡ ಕೇವಲ 3 ದಿನಗಳಲ್ಲಿ. ಇದರ ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಶನ್ ನಿಮಗೆ ಬೇಕಿದ್ರೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಖಂಡಿತ ನಾನು ನಿಮಗೆ ತಿಳಿಸ್ತೇನೆ. ಮತ್ತು ಇನ್ನೂ ಯಾರಾದರೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ರೆ please do subscribe the channel. ಮತ್ತು ನಿಮಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ please don't forget to hit the like button. ಮತ್ತು ಈ ಒಂದು ಇನ್ಫಾರ್ಮೇಷನನ್ನು ಎಲ್ಲರ ಜೊತೆ ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ ತಿಳಿಸಿ ನಿಮಗೆ ಇದರ ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಿದ್ರೆ. Until next video, take care, bye bye.